ಫಸ್ಟ್ ನಮ್ಗೆ ಕುಸ್ತಿ ಅಂದರೆ ಏನಂತ ಗೊತ್ತಿರಲಿಲ್ಲ. ಸರ್ ಬಂದ ಮೇಲೆ ನಮ್ಗೆ ಕುಸ್ತಿ ಅಂತ ಒಂದಿದೆ ಅಂತ ಗೊತ್ತಾಗಿದ್ದು.
ಈ ಕಿತ ಹುಣಸ್ಮಾರ್ನಹಳ್ಳಿಯಾಗ ಮಾಡಿದರು ಸ್ಟೇಟು ಮತ್ತು ತಾಲೂಕು. ನ್ಯಾಷ್ನಲ್ಗೆ ಹೋಗ್ಬೇಕಂತ ಆಸೆ.
बोलो भारत माता की बोलो भारत माता की।
Vishwa Bharatiಯ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ನಮಸ್ಕಾರ. Vishwa Bharathi ಇವತ್ತೊಂದು ಕ್ರೀಡಾ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಬಂಡಿಕೊಡಿಗೇಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಅನೇಕ ಹಳ್ಳಿಗಳು ಮತ್ತು ಹೂವಿನಾಯಕನಹಳ್ಳಿಯ ಯುವಕ ಯುವತಿಯರು, ಅದರಲ್ಲೂ ಶಾಲಾ ಮಕ್ಕಳು ಹುಣಸಮಾರನಹಳ್ಳಿಯಲ್ಲಿ ನಡೆದಂತಹ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆದ್ದುಕೊಂಡು ಈಗ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇಂತಹ ಮಕ್ಕಳನ್ನ ಬಂಡಿಕೊಡಿಗೇಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಹಾಗೆಯೇ ಗ್ರಾಮದ ಜನರು ಮಕ್ಕಳಿಗೆ ಸಿಹಿ ನೀಡಿ, ಮೈಸೂರು ಪೇಟ ತೋರಿಸಿ, ಹೂವಿನ ಹಾರ ಹಾಕಿ ಸನ್ಮಾನ ಮಾಡಿದ್ದಾರೆ. ಈ ಮಕ್ಕಳು ರಾಜ್ಯವನ್ನ ಪ್ರತಿನಿಧಿಸೋದು ಅಷ್ಟೇ ಅಲ್ಲದೆ ರಾಷ್ಟ್ರ ಮಟ್ಟಕ್ಕೆ, ಒಲಿಂಪಿಕ್ಸ್ಗೂ ಹೋಗ್ಲಿ ಅನ್ನೋದೇ ನಮ್ಮ ಆಶಯನೂ ಸಹ. ಬನ್ನಿ, ಈ ಸುದ್ದಿಯ ಡೀಟೇಲ್ಸ್ ನ ತಿಳಿಯೋಣ.
ಆಗುತ್ತೆ. ಮೊದಲಿಗೆ ಹೇಳ್ಬೇಕಂದ್ರೆ ನಮ್ಮ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ, ನಮ್ಮೂರವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇಯ್ನಾಗಿ ನಾನು ಮೋಹನ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಮ್ಗೆ ಕುಸ್ತಿ ಅಂದರೆ ಏನಂತ ಗೊತ್ತಿರಲಿಲ್ಲ. ಸರ್ ಬಂದ ಮೇಲೆ ನಮ್ಗೆ ಕುಸ್ತಿ ಅಂತ ಒಂದಿದೆ ಅಂತ ಗೊತ್ತಾಗಿದ್ದು. ಮತ್ತು ಅದರಿಂದ ಹೆಣ್ಮಕ್ಳಿಗೆ ಆತ್ಮರಕ್ಷಣೆ ಇರುತ್ತೆ, ಮತ್ತು ಬೇಕಾಗಿರೋ ಬೆನಿಫಿಟ್ಸು ಸಿಗುತ್ತೆ. ಎಲ್ಲ ಹೆಣ್ಮಕ್ಳು ಕುಸ್ತಿ ಕಲಿಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಮತ್ತು ಕುಸ್ತಿ ನಮ್ಮ ಮಣ್ಣಿನ ಆಸ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಮೂನಾಯಕನಹಳ್ಳಿ ಗ್ರಾಮದಿಂದ ನಮ್ಮ ಮೆಂಬರ್ ಆಗಿರೋರು ಗಿರೀಶ್ ಅಣ್ಣವರು ಮತ್ತು ಮುನೇಗೌಡರವರು ಮತ್ತು ನಮ್ಮ ಕೋಚ್ ಮೋಹನ್ ಅವರು, ಮೋಹನ್ ಸರ್ ಅವರು ಜಾಸ್ತಿ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ. ಮತ್ತು ವಜ್ರಗಿರಿ ಸರ್ರು ಬಂದಿದ್ದರು. ಆಮೇಲೆ ನಮ್ಮ ಅಪ್ಪ ಅಮ್ಮ ನಮ್ಗೆ ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ. ನ್ಯಾಷ್ನಲ್ಗೆ ಹೋಗ್ಬೇಕಂತ ಆಸೆ.
ನಮಗಿಲ್ಲಿ ಅಷ್ಟೊಂದು ಫೆಸಿಲಿಟಿ ಇಲ್ಲ, ಬಸ್ ಫೆಸಿಲಿಟಿ ಕಡಿಮೆ. ಎಲ್ಲೆಲ್ಲಿ ನಾವು ಕಳ್ಸೋಣ ಅಂದರೆ, ಆದರೆ ನಮ್ಮೂರಲ್ಲೇ ಮಾಡಿದ್ರಲ್ಲ, ನಮಗೆ, ನಮ್ಮ ಮಕ್ಕಳಿಗೆ, ಎಲ್ಲರ ಮಕ್ಳಿಗೆ ತುಂಬ ಅನುಕೂಲ ಆಯಿತು. ಸಮರ್ಥು ಅವನು ಹುಟ್ದಾಗಿಂದ ಸ್ವಲ್ಪ ಸ್ಪೋರ್ಟ್ಸ್ ಅಂದ್ರೇ ಇಷ್ಟ ಅವನಿಗೆ. ಎಜುಕೇಷನಲ್ಲಿ ಸ್ವಲ್ಪ ಇದ್ದಿದ್ರೂ ಸ್ಪೋರ್ಟ್ಸ್ ಅಂದರೆ ಸಖತ್ ಇಂಟ್ರೆಸ್ಟು.
ನಮ್ಮ ಗ್ರಾಮ ಪಂಚಾಯತಿಲಿ ರೆಸ್ಪಾನ್ಸ್, ಮಕ್ಕಳ ರೆಸ್ಪಾನ್ಸ್ ಅಂದರೆ ನಂಬ್ಕೊಂಡು ಎಲ್ಲ ಬರ್ತಾರೆ. ಹೆಂಗೆ ನಂಬ್ಕೊಂಡು ಬರ್ತಾರೆ ಅಂದರೆ ಒಳ್ಳೆ ಕೋಚಾಗಿ ಬಂದಿದ್ದಾರೆ. ಅಂದರೆ ಈಗ ಪರಿಸ್ಥಿತಿಯಲ್ಲಿ ಒಳ್ಳೆ ಕೋಚ್ ಸಿಗಲ್ಲ. ಅಂದರೆ ಒಳ್ಳೆ ಕೋಚ್ ಸಿಗಬೇಕಂದ್ರೆ ಅದೃಷ್ಟ ಮಾಡಿರಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ ಕೋಚ್ಗಳು ಮಾಡ್ತಿರೋ ಅನಾಚಾರಕ್ಕೋಸ್ಕರ ಯಾರೂ ನಂಬ್ತಾ ಇಲ್ಲ ಕೋಚ್ಗಳು. ಮತ್ತು ಹೆಣ್ಮಕ್ಳು ಕೂಡ ಕಳಿಸಲ್ಲ. ಅದು ವಿರುದ್ಧ ನಾವು ಹೋರಾಡಿ ಪ್ಲಸ್ಸು ಆದಮೇಲೆ ಏನೇ ಸ್ಪೋರ್ಟ್ಸ್ ಆಡೋದು ಗೌರ್ಮೆಂಟ್ ಕಡೆ ಸ್ಪೋರ್ಟ್ಸ್ ಆಡೋದು. ನಾವು ಯಾವುದೇ ಕಾರಣಕ್ಕೂ ಪ್ರೈವೇಟ್ ಸ್ಪೋರ್ಟ್ಸ್ ಆಡ್ಸಲ್ಲ ಮತ್ತು ಆಡ್ಸೋದು ಇಲ್ಲ. ಮತ್ತು ಈಗ ಮತ್ತು ನೆಕ್ಸ್ಟ್ ಮಕ್ಕಳಿಗೆ ಯೂಸ್ ಆಗಬೇಕು. ನಮ್ಮದು ಎವ್ರಿ ಸಂಜೆ ಎವ್ರಿ ಡೇ ಸಂಜೆ ಮತ್ತು 3 ಅವರ್ ಪ್ರಾಕ್ಟೀಸ್ ಮಾಡಿಸ್ತೀವಿ ಮತ್ತು ಫುಲ್ಲು ಪ್ರಾಕ್ಟೀಸ್ ಮಾಡಿಸ್ತೀವಿ. ಅಂದರೆ ಬೇರೆ ಬೇರೆ ಒಂದು ಇನ್ನೊಬ್ರು ಕಮ್ಮಿ ಮಾಡಲ್ಲ. ನಮ್ಮದೇ ಅರ್ಥದ ಫಿಟ್ನೆಸ್ ಇದೆ, ನಮ್ಮದೇ ಅರ್ಥದ ಶೈಲಿಯಾದ ಫಿಟ್ನೆಸ್ಸು ಮತ್ತು ಸ್ಕಿಲ್ ಕೂಡ ಬಂದರೆ ಪ್ರಾಕ್ಟೀಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಕಮ್ಮಿ ಮಾಡಿದ್ರೆ ನಮ್ಮ ಸ್ವಇಚ್ಛೆಯಿಂದ ಫಿಟ್ನೆಸ್ ಮಾಡಿಸ್ತೀವಿ.
ಮೋಹನ್ ಅವ್ರನ್ನ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನಮ್ಮ ಪಂಚಾಯತಿಲಿ ಇಟ್ವಿ. ಇಟ್ಟಾಗಲಿಂದ ಅವನು ಫಸ್ಟ್ ವರ್ಷವೂ ಗೋಲ್ಡು ಹೊಡೆದಿದ್ದಾನೆ, ಸೆಕೆಂಡ್ ಇಯರ್ ಹೊಡೆದಿದ್ದಾನೆ, ಇದು ಮೂರನೇ ವರ್ಷ. ಬಟ್ ಆಗೆಲ್ಲ 2, 3 ಹೊಡೆದಿದ್ರು. ಈ ಸರಿ 8 ತೊಗೊಂಬಂದಿದ್ದಾರೆ. ತುಂಬ ಖುಷಿಯಾಗುತ್ತೆ ನಮ್ಮ ಮೋಹನ್ ಅವ್ರ ಬಗ್ಗೆ. ನಮ್ಮ ಸರ್ವ ಸದಸ್ಯರು ಒಪ್ಪಿ ಈ ಯಾವುದೇ ಒಂದು ಇವರು ಈಗ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ. ರಾಜ್ಯಕ್ಕೆ ಹೋಗೋದಕ್ಕೆ ಅವ್ರಿಗೆ ಫೆಸಿಲಿಟಿ ಇರಲ್ಲ ಆರ್ಥಿಕವಾಗಿ. ಆರ್ಥಿಕವಾಗಿ ಏನೇ ಫೆಸಿಲಿಟಿ ಬೇಕಾದರೂ ಎಲ್ಲರೂ ಟ್ರೈನಲ್ಲಿ ಕಳಿಸ್ತಾರೆ. ಬಟ್ ನಾವು ಟ್ರೈನಲ್ಲಿ ಬಸ್ಸಲ್ಲಿ ಸೇಫ್ ಅಲ್ಲ ಮಕ್ಕಳು ಅಂತ ನಾವು ಫ್ಲೈಟಲ್ಲೇ ಕಳಿಸ್ಬೇಕು ಅಂತ ನಾವೆಲ್ಲ ಸರ್ವ ಸದಸ್ಯರು ನಿರ್ಧಾರ ಮಾಡಿದ್ದೀರಿ.
ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕಾದಾಗನೇ ಸೆಸ್ಸನ್ನು ಕಲೆಕ್ಟ್ ಮಾಡ್ತೀವಿ. ಬಿಗ್ ಸ್ಟಿಕ್ಕರ್ ಸೆಸ್ಸು, ಕ್ರೀಡಾ ಸೆಸ್ಸು, ಆಮೇಲೆ ಹೆಲ್ತ್ ಸೆಸ್ಸು, ಇವೆಲ್ಲ ಕಲೆಕ್ಟ್ ಮಾಡ್ತೀವಿ. ಕಲೆಕ್ಟ್ ಮಾಡಿದಾಗ ಅದನ್ನು ಸದ್ಬಳಕೆ ಅದಕ್ಕೆ ಮಾಡಬೇಕು ಅಂತ ಎಲ್ಲ ಕಾನೂನಲ್ಲಿದೆ. ನಾವು ಆ ಕಾನೂನು, ಸರ್ಕಾರ ಏನು ಕಾನೂನು ಮಾಡಿದೆ ಆ ಕಾನೂನಲ್ಲೇ ನಾವು ಕೆಲಸ ಮಾಡಿರೋದು. 2% ಸೆಸ್ ಬರುತ್ತೆ, ಕ್ರೀಡಾ ಸೆಸ್ ಅಂತ ಬರುತ್ತೆ. ಅದನ್ನು ಕ್ರೀಡೆಗೆ ಬಳಸಬೇಕು. ಅದಕ್ಕೆ ಅದನ್ನು ನಾವು ಸದ್ಬಳಕೆ ಮಾಡಿದ್ದೀವಿ. ಆಡಿದಂಥ ಮಕ್ಕಳಿರ್ಬೋದು, ಆ ಕೋಚ್ ಕೊಟ್ಟಂಥ, ಆ ಕೋಚು ಇದ್ದಂಥ ಹುಡುಗ ಅವ್ರ ಶ್ರಮ ಇರ್ಬೋದು, ಆಮೇಲೆ ಆ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಶ್ರಮ ಇರ್ಬೋದು, ಅವರು ನಮಗೆ ಸಪೋರ್ಟ್ ಮಾಡಿದಂಥ ರೀತಿ ಇರ್ಬೋದು. ಹಾಗಾಗಿ ನಾವೆಲ್ಲ ರೀತಿಯಲ್ಲೂ ಅದನ್ನೆಲ್ಲ ಸದ್ಬಳಕೆ ಮಾಡ್ಕೊಳಕ್ಕೆ ಅದಕ್ಕೆಲ್ಲ ಅವಕಾಶ ಐತೆ. ಬಿಟ್ಟರೆ ಇದರಲ್ಲಿ ನಂದು ಅಂತ ಏನು ಸ್ಪೆಷಲ್ ಏನಿಲ್ಲ. ಅದು ಅವರೆಲ್ಲ ಹೇಳಿದರೆ ಅದು ಅವ್ರ ಪ್ರೀತಿ, ಅವ್ರ ಅಭಿಮಾನಕ್ಕೆ ನಾವು ಋಣಿಗಳು ಸರ್ ಅಷ್ಟರಲ್ಲಿ.
ಮನುಷ್ಯನ ಯೋಚನೆ ಮತ್ತು ನಡೆಯುವ ದಾರಿ ಹಾಗೇನೆ ಅವನ ಉದ್ದೇಶ ಸರಿಯಾಗಿದ್ರೆ ಆತ ಎಲ್ಲಿಗೆ ಬೇಕಾದರೂ ಮುಟ್ಟಬಲ್ಲ, ಎಲ್ಲಿಗೆ ಬೇಕಾದರೂ ತಲುಪಬಲ್ಲ ಅನ್ನೋದಕ್ಕೆ ಬೆಂಗಳೂರು ನಗರ ಜಿಲ್ಲೆ ಯಲಹಂಕದ ಹೂವಿನಾಯಕನಹಳ್ಳಿಯ ಮಕ್ಕಳೇ ಸಾಕ್ಷಿ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಿಂದ ಕುಸ್ತಿಯನ್ನು ಕಲಿತು ಗ್ರಾಮ ಪಂಚಾಯತಿಯ ನೆರವಿನೊಂದಿಗೆ, ಆರ್ಥಿಕ ಸಹಾಯದೊಂದಿಗೆ ಈಗ ರಾಜ್ಯ ಮಟ್ಟಕ್ಕೆ ಹೋಗಿದ್ದಾರೆ. ರಾಜ್ಯ ಮಟ್ಟದಿಂದ ದೇಶಕ್ಕೂ ಹೋಗಲಿ, ದೇಶದಿಂದ ಒಲಿಂಪಿಕ್ಸ್ಗೂ ಹೋಗಲಿ, ಆ ಮೂಲಕ ಹಳ್ಳಿಯ ಸೊಗಡನ್ನ ವಿಶ್ವಕ್ಕೆ ವ್ಯಾಪಿಸಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ. ಹೂನಾಯಕನಹಳ್ಳಿ ಕುಸ್ತಿ ಪಟುಗಳಿಗೆ, ಹೂನಾಯಕನಹಳ್ಳಿ ಕುಸ್ತಿ ಮೇಷ್ಟ್ರಿಗೆ.